ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸಿರ್ಸಿ ಮಾರಿಕಾಂಬ ದೇವಸ್ಥಾನದ ಪ್ರಸಾದ.
ಕಟ್ ಮಾಡ್ಬಿಡು ಸಾಕು.
ಹಾಯ್ ಹಾಯ್ ಮಾಡಿ ಜಲ್ದಿ ಚೂರಿ ವಿಡಿಯೋ ಮಾಡಕತ್ತೀನಿ. ಒಣ ಕೊಬ್ಬರಿ ಬೇಕು ನೋಡ್ರಿ.
ಪಲಾವ್ ರೆಸಿಪಿ.
ಇವೇನೇನು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಸ್ವಲ್ಪ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ. Hi hello welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ ಇವತ್ತಿನ ಡೈಲಿ ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ಇವತ್ತ ಏನಂದ್ರೆ ನಮ್ಮ ಅಂಟಿ ಮನೆಗೆ ಹೊಂಟೇವ್ರಿ ನಾವು ಎಲ್ಲರೂ ಸೇರಿ. ಆ್ಯಕ್ಚುಲಿ ಅಮ್ಮ ಮತ್ತು ಕಾರ್ತಿಕ ಅಭಯ ಅವರೆಲ್ಲ ಮೊದಲು ಹೋಗ್ಯಾರ, ನಾನು ಇವರು ಹೋಗ್ಬೇಕು. ಸೊ ಹಂಗಾಗಿ ಇವಾಗ ಪಟಾಪಟ್ ಅಂತ ಹೋಗುನಂತ ಹೋಗಿ ಅದು ಮನೆ ಮನೆಗೆ ಹೋಗಿ ಅಲ್ಲೇ ಊಟ ಮಾಡ್ಬೇಕು ಇವಾಗ. ಸೊ ಊಟ ಮಾಡಿಕೊಂಡು ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬರಬೇಕು. ಸೊ ನಡ್ರಿ ಇವಾಗ ಹೋಗುನು. ಇವಾಗ ಜಸ್ಟ್ ಬಂದ್ವಿ ನಾವು ಅಂಟಿ ಮನೆಗೆ. ಇಲ್ಲಿ ನೋಡ್ರಿ ಸಿರಿಸಿ ಮಾರಿಕಾಂಬ ದೇವಸ್ಥಾನದ ಪ್ರಸಾದ ಐತಿ. ನಿನ್ನೆ ಹೋಗಿದ್ರೆ ಸಿರ್ಸಿ ಅಂದ ಕೂಡಲೇ ನೆನಪು ಬರೋದು ಮಾರಿಕಾಂಬ ದೇವಸ್ಥಾನ ನೋಡ್ರಿ. ಎಷ್ಟು ವೈಟ್ ಬರತ್ತೀರ, ಬೆಳಕು ಮಸ್ತ್ ಬರ್ತೈತಿ. ಇದು ಮಾರಿಕಾಂಬ ದೇವಸ್ಥಾನದ ಪ್ರಸಾದ, ಸಿರ್ಸಿ ಮಾರಿಕಾಂಬ ದೇವಸ್ಥಾನದ ಪ್ರಸಾದ ತಿನ್ನಾಕತ್ತಾರ ನೋಡ್ರಿ ಇವಾಗ. ನಾನು ಇವಾಗ ಜಸ್ಟ್ ಸ್ವಲ್ಪ ತಿಂದೆ. ಆಮೇಲೆ ಇಲ್ಲಿ ಶೇಂಗಾ ಹೋಳ್ಗಿ. ಏನಾರ ಮಾತಾಡ್ರಿ, ಏನಾರ ಹೇಳ್ರಿ.
ಕಟ್ ಮಾಡ್ಬಿಡು ಸಾಕು.
ಹಾಯ್ ಫ್ರೆಂಡ್ಸ್ ಅನ್ರಿ ಅನ್ರಿ ಅದ್ನಾರ ಅನ್ರಿ.
ಊಟ ಮಾಡೋಣ ಬರ್ರಿ.
ಮತ್ತೆ ಆರಾಮದಿರೇನ್ರಿ ಫ್ರೆಂಡ್ಸ್ ಅನ್.
ಏನಿಲ್ಲ, ಊಟ ಮಾಡು, ಊಟ ಮಾಡಿ ಮಕ್ಕೊಂಬಿಡೋದು. ಚಲೋ ಆಯ್ತು ಪ್ರಸಾದ.
ಮತ್ತು ದೇವ್ರದಂದ್ರೆ ಆಬ್ವಿಯಸ್ಲಿ ಚಲೋ ಇರ್ತೈತಿ.
ಹ್ಞೂ.
ಅಂಟಿನ ತೋರ್ಸಂತಡಿ. ಉಳ್ಳಾಗಡ್ಡಿ ಪಲ್ಯ, ಮೊಸರು, ಚಪಾತಿ.
ಚಪಾತಿ.
ಆಂಟಿ ಹಾಯ್ ಮಾಡಿ ಆಂಟಿ.
Hi friends.
Hi friends. ಭಾಳ ದಿನ ಆದ್ಮೇಲೆ ಲಾಗ್ ಮಾಡತ್ತೀನಿ.
ಹ್ಞೂ, ಅದು ಸುಮಾರು ಬಾರ ತಿಂದ ನಿನ್ನೆ ಕೊಬ್ಬರಿ.
ಇಲ್ಲಿ ಮಸ್ತ್. ಹ್ಞೂ, ನಮ್ಮ ಮನೆಯೊಳಗೆ ಅಷ್ಟು ಕಡಿಮೆ ಬರಂಗಿಲ್ಲ.
ನಿನ್ನೆ. ಹ್ಞೂ.
ಹಾ, ಬೆಳಕಷ್ಟು ಬರಲ್ಲ, ಇಲ್ಲಿ ಮಸ್ತ್ ಬರ್ತೈತಿ.
ಹ್ಞೂ, ತಗೊಂಡಿಲ್ಲ.
ಫುಲ್ ಎಲ್ಲಾರು ವೈಟ್ ಕಾಣ್ತೀವಿ. ಇವಾಗ ಇಲ್ಲೇ ಈವ್ನಿಂಗ್ ಟೀ ಪ್ರಿಪೇರ್ ಮಾಡತ್ತೇನಿ. ಸೊ ಬರ್ರಿ ಚಾ ಮಾಡೋಣ, ಮಸ್ತಾಗಿ ಚಾ ಕುಡೀನಂತ.
ಚಾ ಬೇಕೇನ್ರಿ? ಚಾ ತಗೋರಿ ರೀ, ಚಾ ತಗೋರಿ ತಗೋರಿ ಜಲ್ದಿ ತಗೋರಿ, ವಿಡಿಯೋ ಮಾಡಕತ್ತೀನಿ
ಹ್ಞೂ ತಡೀರಿ. ಹ್ಞೂ, ಮುಖಾನೂ ತಕ್ಕೊಂಡಿಲ್ಲ.
ತಗೋರಿ. ಈವ್ನಿಂಗ್ ಟೀ ಇವ್ರೇನು ಮಕ್ಕೊಂಡ. ಈವ್ನಿಂಗ್ ಟೀ ಎಲ್ಲ ಕುಡ್ದಾದ್ಮೇಲೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತ ಅಂತ ಅನ್ಕೊಂಡು ಇಲ್ಲಿ ಬಂದೀವ್ರಿ. ಇದು ಕರಿಯಮ್ಮ ದೇವಿ ದೇವಸ್ಥಾನ ಐತಿ. ಸೊ ಭಾಳ ದಿನ ಆಗಿತ್ತು ಹೋಗಿರ್ಲಿಲ್ಲ, ಹಂಗಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ರಾಯ್ತು ಅಂತ ಅನ್ಕೊಂಡು ಬಂದಿದ್ವಿ. ಸೊ ದರ್ಶನ ಮಾಡಿ ಭಾಳ ಖುಷಿ ಅನ್ನಿಸ್ತು. ಜಸ್ಟ್ ಕರಿಯಮ್ಮ ದೇವಿ ಗುಡಿಗೆ ಹೋಗಿ ಬಂದೆ ನೋಡ್ರಿ. ಭಾಳ ದಿನ ಆಗಿತ್ತು ಹೋಗಿರ್ಲೇ ಇಲ್ಲ. ನಮ್ಮ ಅಂಟಿ ಮನಿ ನಿಯರ ಐತದ ಕರಿಯಮ್ಮ ದೇವಿ ಗುಡಿ. ಆಕ್ಚುಲಿ ನಾವು ಕಾಲೇಜ್ ಒಳಗೆ ಇದ್ದಾಗ ಭಾಳ ಅಂದ್ರೆ ಭಾಳ ಸತಿ ಹೋಗ್ತಿದ್ದೆ ರೀ, because near ಐತಲ್ಲ. ಆಮೇಲೆ ಅಂಟಿ ಮನಿ ಒಳಗಿದ್ದೆ ನಾನು ಕಾಲೇಜ್ ಒಳಗೆಲ್ಲ, P U C first year second year ಎಲ್ಲ. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ಹೋಗ್ತಿದ್ದೆ. ಬಟ್ ಇವಾಗ ಬೇರೆ ಕಡೆ ಇರ್ತೀನಲ್ಲ, ಹೋಗಕ್ ಆಗಂಗಿಲ್ಲ. ಜಸ್ಟ್ ಇಲ್ಲಿ ಬಂದಾಗಷ್ಟ ಹೋಗಿ ಬರ್ತೀನಿ. ಸೊ ಭಾಳ ಖುಷಿ ಅನ್ನಿಸ್ತು ಹೋಗಿದ್ದು, ಅಲ್ಲೆಲ್ಲ ಮಾತಾಡ್ಸಿದ್ರು ನಂಗೆ, ಅದಕ್ಕೆ ಭಾಳ ಖುಷಿ ಅನ್ನಿಸ್ತು ನೋಡ್ರಿ. ಇವಾಗ ಅಂಟಿ ಅಮ್ಮ ಇಬ್ರು ಸಂತಿಗೆ ಹೋದ್ರಿ, ಇವತ್ತು ಸಂತಿ ಐತಿ, ಹಂಗಾಗಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ತಗೊಂಬರ್ಬೇಕಿತ್ರಿ. ಸೊ ಅದ್ರ ಸಂಬಂಧ ಹೋಗ್ಯಾರ. ನಾನು ಇವಾಗ ಮನಿಯೊಳಗದೀನಿ. ಆಮೇಲೆ ಕಾರ್ತಿಕ ಅಭಯ ಇನ್ನೂ ಮಲ್ಕೊಂಡಾರ, ಟೈಮ್ ಆಗೈತಿ, ಬೈದ್ರು ಎದ್ದು ಹೇಳಕ್ವಲ್ರಿ. ಇವಾಗ ಎಬ್ಬಿಸ್ಬೇಕು ಅವ್ರನ್ನ. ಆಮೇಲೆ ಇನ್ನೂ ಒಂದೇನಂದ್ರ ನಾವು ಕರ್ಚಿಕಾಯಿ ಮಾಡತ್ತೀವ್ರಿ ನಾಳೆ. ನಾಳೆ ಅವ್ರು ಇವತ್ತ ಮಾಡ್ತೀವಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಲಾಗ್ನ್ಯಾಗ. ಇವತ್ತು ಮಾಡಿದ್ರೆ ಇವತ್ತೇ ಶೇರ್ ಮಾಡ್ಕೋತೀನಿ, ನಾಳೆ ಮಾಡಿದ್ರೆ ನಾಳೆ ಶೇರ್ ಮಾಡ್ಕೋತೀನಿ. ಇವತ್ತ ಎಲ್ಲ ಪ್ರಿಪೇರ್ ಅಂತೂ ಮಾಡ್ಕೊಳಕತ್ತೀವಿ. ಸೊ ಇವಾಗ ಅಮ್ಮ ಬಂದು ಮಾಡ್ತಾರ. ಅಲ್ಲಿ ತನ ನಮ್ಮ ಕಡೆ ನಮಗೆಲ್ಲ ಫುಲ್ ಡೀಟೇಲ್ ಆಗಿ ಗೊತ್ತಿಲ್ಲ, ಜಸ್ಟ್ ಹೇಳ್ಕೊಟ್ಟಂಗೆ ಹೇಳ್ಕೊಟ್ಟಂಗೆ ಮಾಡ್ತೀವಿ. ಇವಾಗ ಕೊಬ್ಬರಿ ಎಲ್ಲ ಹೆರ್ಜಿ ಇಡ್ತೀನಿ ನಾನು. ಅದಾದಮೇಲೆ ನೆಕ್ಸ್ಟ್ ಅಮ್ಮ ಬಂದು ಸೂಸ್ಲ ಎಲ್ಲ ಮಾಡಿ ಆಮೇಲೆ ನಾಳೆ ಕರ್ಚಿಕಾಯಿ ಮಾಡ್ತೀವಿ ಎಲ್ಲರೂ ಸೇರಿ. ನಾನು ಆಂಟಿ ಅಮ್ಮ ಮೂರು ಮಂದಿ ಸೇರಿ ಕರ್ಚಿಕಾಯಿ ಮಾಡ್ಬೇಕಂತ ಅಂದ್ಕೊಂಡೇವಿ. ಸೊ ಇವಾಗ ಪಟಾಪಟ ಅಂತ ಒಂದು ಸ್ವಲ್ಪ ಕೊಬ್ಬರಿ ಹೆರ್ಜುನಂತ. ಆಮೇಲೆ ಇವತ್ತ ನೈಟ್ ಡಿನ್ನರಿಗೆ ಅಂತ ಹೇಳಿ ಪಲಾವ್ ಮಾಡ್ಬೇಕಂತ ಅಂದ್ಕೊಂಡೇವಿ. ಆ್ಯಕ್ಚುಲಿ ಅಂಟಿ ಚಲೋ ಮಾಡ್ತಾಳ ಪಲಾವು. ಸೊ ಹಾಗಾಗಿ ಅಂಟಿ ಕಡೆಯಿಂತನ ಮಾಡಿಸಿ ಆ ರೆಸಿಪಿನ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇರ್ತೀನಿ ಅಂತ. ಕಂಟಿನ್ಯೂ ಲಾಗ್ ನೋಡ್ಕೊತಾ ಇರ್ರಿ. ಮೇನ್ ಕರ್ಚಿಕಾಯಿ ಮಾಡಾಕ ಒಣ ಕೊಬ್ಬರಿ ಬೇಕು ನೋಡ್ರಿ. ಸೊ ಅದಕ್ಕೆ ಇವಾಗ ಇದನ್ನ ಸೂಸ್ಲ ಮಾಡ್ಕೊತೀನಿ. ಇಲ್ಲಿ ಫಸ್ಟಿಗೆ ಹೆರ್ಚ್ಕೊಂತೀನಿ ನಾನು ಇದನ್ನೆಲ್ಲ. ಇಷ್ಟು ಇವೆರಡು ಬಟ್ಲ ತಗೊಂಡೆ ನಾನು ಇವಾಗ ಸದ್ಯಕ್ಕೆ. ಸೊ ಇವೆರಡು ಬಟ್ಲನ ಹೆರ್ಚ್ಕೊಳ್ಳೋಣ ಅಂತ ಹೆರ್ಚ್ಕೊಂಡಾದ್ಮೇಲೆ ಸಿಗ್ತೀನಿ. ಈಗ ಇಲ್ಲಿ ಬಿಳೆ ಎಳ್ಳು ತಗೊಂಡೆ ನೋಡ್ರಿ, ಬಿಳೆ ಎಳ್ಳು ಅದಾವು ಇಲ್ಲಿ. ಆಮೇಲೆ ಈ ಸೈಡ್ ಕೊಬ್ಬರಿ ಸೂಸ್ಲ ಎಲ್ಲ ಮಾಡಾಕತ್ತೀವಿ.
ಸಂತಿ ಮಾಡ್ಕೊಂಡ್ ಬಂದಾರ ನೋಡ್ರಿ ಫ್ರೆಂಡ್ಸ್. ಬಜ್ಜಿನೂ ತಂದಾರ,
ಇಲ್ಲೇ ಬಜ್ಜಿನೂ ತಗೊಂಬಂದಾರ ನೋಡ್ರಿ ಫ್ರೆಂಡ್ಸ್.
ಇನ್ನೂ ತಂದಾರ ನೋಡಿ ಫ್ರೆಂಡ್ಸ್.
ಅಲ್ಲೇ ನಿಂತಿರ, ಎಲ್ಲಿ ಹೋಗ್ಬೇಡ, ಅಲ್ಲೇ ನಿಂತಿರ ಬರ್ತೇನೆ.
ಇಲ್ಲೇ ವೇಟ್ ಮಾಡಾಕತ್ತಾರ.
ಚಾವಿ ತಗೋ.
ಇವನ್ನೆಲ್ಲ ಆಮೇಲೆ ತೆಗಿನಂತ ಇವಾಗ ಬಜ್ಜಿ ತಿನ್ನು ನಾನು.
ಇದು ತಗೋ ಚಾವಿ. ಏನೇನು ಬೇಕು
ಹಾ, ಬಜ್ಜಿ ತಿನ್ನತ್ತೇವ್ ನೋಡ್ರಿ ಫ್ರೆಂಡ್ಸ್. ಇಲ್ಲೇ ಮಿರ್ಚಿ ತಂದಾರ, ಆಮೇಲೆ ಇಲ್ಲೇ ಬಜ್ಜಿ ತಂದಾರ. ಇವ್ ಯಾವ ಬಜ್ಜಿ ರೀ ಇವು?
ಆನಿಯನ್ ಬಜ್ಜಿ.
ಆನಿಯನ್ ಬಜ್ಜಿ. ಆಮೇಲೆ ಇಲ್ಲಿ ಇದ್ರೊಳಗ ಆಲೂಗಡ್ಡೆ ಐತಿ.
ಹ್ಞೂ, ಆಲೂ ಬಜ್ಜಿ.
ಆಲೂ ಬಜ್ಜಿ, ಮಿರ್ಚಿ, ಆಮೇಲೆ ಇಲ್ಲೇ ಚಟ್ನಿ.
ಮಿರ್ಚಿ. ಹ್ಞೂ ಹ್ಞೂ
ಬಜ್ಜಿ ಜೊತೆ ಚಟ್ನಿ ಮಸ್ತ್ ಕಾಂಬಿನೇಷನ್ ಆಗತೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾರ್ಮಲ್ ಆಗಿ ಚಟ್ನಿ ತಿನ್ನಂಗಿಲ್ಲ ನಾವು, ಬಟ್ ಈ ಈ ಬಜ್ಜಿ ಜೊತೆ ಯಾಕೋ ಭಾಳ ಟೇಸ್ಟ್ ಅನ್ಸಾತೈತಿ. ಹೆಂಗಾಗ್ಯಾವ?
ಮಸ್ತ್ ಆಗ್ಯಾವ್ರಿ.
ಮಸ್ತಾಗ್ಯಾವ. ಯಾವ ಬಜ್ಜಿ ತಿಂದ್ರೆ?
ಆಲೂಗಡ್ಡೆ.
ಆಲೂಗಡ್ಡೆ ಬಜ್ಜಿ. ಹ್ಞೂ, ಜೊತೆಗೆ ಚಾನು ಕೊಡ ಅಂತಾರೆ ಅನ್ನಾರ.
ಕಾರ್ತಿಕ ನೋಡ್ರಿ.
ನಾನು ಮಿರ್ಚಿ.
ಮಿರ್ಚಿ ತಿಂದಾರ.
ಅವಾಗ ನಮ್ ಕಾರ್ತಿಕ ಎಷ್ಟ್ ಮಾತಾಡ್ತಿದ್ದ ಲಾಗ್ ಒಳಗೆಲ್ಲ, ಈಗ ಮಾತಾಡೋದೇ ಇಲ್ಲ.
ಹ್ಞೂ, ಈಗೇನು ಮಾತಾಡೋಲ್ಲ. ಹ್ಞೂ ಹ್ಞೂ
ಆಮೇಲೆ ಬೇರೆ ಎಲ್ಲಾ ಕಡೆ ನಮ್ಮ ಅಕ್ಕನ ಚಾನಲ್ ಐತ್ರಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಅಕ್ಕ ಒಂದ್ ಮಾಡ್ಸಿದ ಎರಡ್ ಮಾಡ್ಸಿದ ಅಂತಿದ್ದ.
ಈಗೇನಿಲ್ಲ.
ಈಗ ಲಾಗ್ ಒಳಗ ಬರಂಗಿಲ್ಲ. ನಮ್ಮ ಅಬ್ಬು ಬರ್ತಾನ, ಕೃತಿ ಬರ್ತಾಳ. ಕೃತಿ ಅಂತೂ ಫುಲ್ ಅಕ್ಕಿಂದ ಲಾಗ್ ಮಾಡ್ತಾಳ, ಬಿಟ್ರೆ ಅಷ್ಟು ಮಾತಾಡ್ತಾಳ ಅಕ್ಕಿ. ಹಲೋ, ಇವತ್ತ ನಾವು ಏನ್ ಮಾಡತ್ತೀವಿ ಅಬ್ಬು?
ಪಲಾವ್ ರೆಸಿಪಿ.
ಪಲಾವ್ ಮಾಡತ್ತೀವಿ. ಯಾವ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೋತೀವಿ. ಆಕ್ಚುಲಿ ನಾವು ಮಾಡತ್ತಿಲ್ಲ ಪಲಾವ್, ಅಂಟಿ ಮಾಡತ್ತಾಳ. ಅಂಟಿ ಪಲಾವ್ ಮಸ್ತ್ ಮಾಡ್ದಾಳ. ಸೊ ಯಾವ ತರ ಮಾಡೋದು ಏನು ಅಂತ ನೋಡೋಣಂತ ಒನ್ ಬೈ ಒನ್. ಇವಾಗ ಆಲ್ರೆಡಿ ವೆಜಿಟೇಬಲ್ಸ್ ಎಲ್ಲ ಕಟ್ಟಿಂಗ್ ಮುಗ್ದೈತಿ. ಸೊ ಯಾವ್ಯಾವ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿವಿ ಅಂತ ತೋರಿಸ್ತೀನಿ ತಡ್ರಿ. ಈ ಏನೇನು ಕಟ್ ಮಾಡೀವಿ ಅಂತ ಅಬ್ಬು ಹೇಳ್ತಾನೆ ಇವಾಗ. ಹಾಂ
ಉಳ್ಳಾಗಡ್ಡಿ, ಆಲೂಗಡ್ಡಿ, ಕ್ಯಾರೆಟ್, ಬೀನ್ಸ್, ಲಿಂಬೆಹಣ್ಣು, ಮೆಣಸಿನ್ಕಾಯಿ,
ಹ್ಞೂ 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 ಕೊತ್ತಂಬರಿ,
ಕೊತ್ತಂಬರಿ, ಸಬ್ಬಸ್ಗೆ.
ಇವಿಷ್ಟು ಕಟ್ ಮಾಡಿ ಇಟ್ಕೊಂಡಿವಿ ಇವಾಗ.
ಹ್ಮ್
ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಜ್ಕೋಬೇಕು. ಇಲ್ಲಿ ಟೊಮೆಟೊ ಒಂದು ಆ್ಯಡ್ ಆತು. ಇಲ್ಲಿ ಅಕ್ಕಿ ಐತಿ. ಈ ಬಟ್ಲದ್ಲೆ ನಾಲ್ಕು ಅರ್ಧ ಹಾಕೈತಿ, ಹಂಗಂದ್ರೆ ಎಂಟು ಒಂಬತ್ತು. ಇವಾಗ ಫಸ್ಟ್ ಎಣ್ಣೆ ಹಾಕೊಳತ್ತೀವಿ. ನೆಕ್ಸ್ಟು ಇಲ್ಲಿ ತುಪ್ಪ ಹಾಕೊಳತ್ತೀವಿ. ನೆಕ್ಸ್ಟ್ ಇಲ್ಲಿ ಸಾಸಿವೆ, ಜೀರಿಗೆ. ಇವೇನೇನು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಸೊ ಇವನ್ನೆಲ್ಲಾನು ಹಾಕ್ಬೇಕು ಈಗ. ನೆಕ್ಸ್ಟು ಇಲ್ಲಿ ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಸಬ್ಬಸ್ಗಿ, ಕೊತ್ತಂಬರಿ ಇಷ್ಟ ಹಾಕ್ಕೊಂತೀವಿ. ಇವಾಗ ಪಲಾವ್ ಎಲ್ಲ ಮಾಡಾಕತ್ತಾರ. ನಾನು ಹಬ್ಬು ನಿಂತೇವಿ. ಅಂಟಿ ಪಲಾವ್ ಮಾಡಾಕತ್ತಾಳ. ಹೇಳಪ್ಪ, ಹಾಯ್. ಮಮ್ಮಿ ಹೆಂಗ್ ಮಾಡ್ತಾಳ ಪಲಾವ್?
ಹಾಯ್. ಮಮ್ಮಿ ಮಸ್ತ್.
ಪಲಾವ್ ಇಷ್ಟ ಹೌದಿಲ್ಲ ನಿನಗೆ?
ಹ್ಮ್.
ಇಷ್ಟ ಇಲ್ಲ ಅಂತ ನೋಡ್ರಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಮಮ್ಮಿ ಚಲೋ ಮಾಡ್ತಾಳ್ರಿ ಪಲಾವ್.
ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಇವನ್ನೊಂದು ಎರಡು ಬಿಟ್ಟಿತ್ತು, ಇನ್ನೊಂದು ಎರಡು ಕ್ಯಾರೆಟ್ ಮತ್ತು ಬೀನ್ಸ್ ಎರಡು ಸೇರಿ ಹಾಕಾಕತ್ತೈತಿ.
ಇನ್ನು ಆಮೇಲೆ ಬೀನ್ಸ್
ಇವಾಗ ಇವನ್ನ ಹಾಕ್ಬೇಕು.
ಅಲ್ಲೇ ಹಾಕೊಂಡು
ಮೆಣಸಿನ್ಕಾಯಿ ಸ್ವಲ್ಪ ಭಾಳ ಆಗಿದ್ವು, ಅದಕ್ಕೆ ಇಲ್ಲೇ ಹಂಗೆ ಬಿಟ್ಟಿವಿ. ಈ ಕಡೆ ಅಕ್ಕಿ ಐತಿ, ಅಕ್ಕಿ ಎಲ್ಲ ಇಟ್ಕೊಂಡೈತಿ. ಆಮೇಲೆ ಇದು ಉಪ್ಪು. ನೆಕ್ಸ್ಟ್ ಏನೇನು ಹಾಕ್ತೈತಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಇಲ್ಲೇ ಕರಿಬೇವು ಮಿಸ್ ಮಾಡಿದ್ವಿ, ಕರಿಬೇವು ಒಂದು ಹಾಕ್ಬೇಕು. ಇವಾಗ ಎಣ್ಣೆ ಐತಿ, ಈಗ ಹಾಕಿದ್ರೆ ಚಲೋ. ಇಲ್ಲೇ ಶುಂಠಿ ಬೆಳ್ಳುಳ್ಳಿ ಹಾಕಬೇಕು. ಆಗ ನಿಂಬೆ ಹಣ್ಣು ಹಾಕ್ಬೇಕಂತ ಇದಕ್ಕೆ.
ನಿಂಬೆಹಣ್ಣು ಹಾಕಿದ್ರೆ ಉದುರು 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 ಆಗಲ್ಲ.
ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಅಕ್ಕಿ ಹಾಕೋಬೇಕು ಇವಾಗ. ಅಕ್ಕಿ ತೊಳೆದಿಟ್ಕೊಂಡೈತಲ್ರಿ, ಅದನ್ನ ಹಾಕೊಂತೀವಿ. ನೀರು ಹಾಕಿ ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ವಿ. ವಿಸಿಲ್ ಆಗೋತನ ವೇಟ್ ಮಾಡೋಣ. ಇವಾಗ ಕರ್ಚಿಕಾಯಿ ಮಾಡಾಕತ್ತೀವಿ ನೋಡ್ರಿ. ಕರ್ಚಿಕಾಯಿಗೆ ಅಂತೇಳಿ ಇಲ್ಲಿ ಬೆಲ್ಲ ಹೆರ್ಚಕತ್ತಾರ.
ಪುಟಾಣಿ ಹಾಕಿ, ಪುಟಾಣಿ ಹಿಟ್ಟು, ಕೊಬ್ಬರಿ, ಎಳ್ಳು.
ಹಾ, ನಾ ಎಳ್ಳೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರ ಅರ್ಧ ಅರ್ಧ ಹಂಗಾಗಿದ್ದು ಅಷ್ಟು ಕುಡಿಸ್ಬಿಟ್ರಿ ಇವ್ರು.
ಹ್ಞೂ.
ಮಾಮ.
ಅಬೈ ಕುಡಿಸ್ಬಿಟ್ಟ ಎಲ್ಲ.
ಇಲ್ರಿ, ಮಾಮ ಕುಡ್ಸನ್ರಿ.
ನೆಕ್ಸ್ಟ್ ಇಲ್ಲೇ ಬೆಲ್ಲಕ್ಕ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ. ಆಮೇಲೆ ಇದಕ್ಕೆ ಎಳ್ಳು ಮತ್ತು ಕೊಬ್ಬರಿ ಹಾಕ್ಬೇಕನ್ರಿ.
ಕೊಬ್ಬರಿ, ಹ್ಞೂ, ಎಳ್ಳು ಕೊಬ್ಬರಿ, ಎಳ್ಳು ಹುರಿದು ಮಿಕ್ಸಿ ಮಾಡಿ ಹಾಕ್ಬೇಕು.
ಹಾ, ಎಳ್ಳು ಹುರಿಬೇಕನ್ರಿ ಇವನ್ನ?
ಹ್ಞೂ, ಹುರಿ ಹುರಿದು ಮಿಕ್ಸಿ ಮಾಡಿ ಹಾಕ್.
ಫೈನಲ್ ಆಗಿ ಪಲಾವ್ ರೆಡಿ ಆಯ್ತು ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇತ್ತು, ಎಲ್ಲರೂ ಇಷ್ಟಪಟ್ಟು ಪಟ್ಟು ತಿಂದ್ರು. ನಂಗಂತೂ ಭಾಳ ಇಷ್ಟ ಆಯ್ತು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.